ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ.
ನಮಸ್ಕಾರ ಗೆಳೆಯರೆ, ಡಿವೈನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಗೆಳೆಯರೆ, ವಿಶೇಷವಾಗಿ ನೀವು ಈ ಒಂದು ನಂಬರ್ ನಿಮಗೆ ಕಾಣ್ತಾ ಇದೆ ಅಂದರೆ ಅದನ್ನು ನೀವು ಕ್ಲೇಮ್ ಮಾಡ್ಕೊಬೇಕು ಅಂದರೆ ಏನು ಮಾಡಬೇಕು ಅಂದರೆ ಈ ಒಂದು ಸಣ್ಣ ಉಪಾಯವನ್ನು ನೀವು ಮಾಡಬೇಕಾಗತ್ತೆ. ಏನು ಮಾಡಬೇಕು ಅಂದರೆ ಒಂದು ಪೇಪರಲ್ಲಿ ನೀವು ಏನು ಮಾಡಬೇಕು ಅಂದರೆ ಯೂನಿವರ್ಸ್ಗೆ thank ಮಾಡಬೇಕಾಗತ್ತೆ. ಅಂದರೆ ಯೂನಿವರ್ಸ್ಗೆ ಧನ್ಯವಾದಗಳನ್ನ ಹೇಳಬೇಕಾಗತ್ತೆ. ಅದಕ್ಕಿಂತ ಮುಂಚೆ, ಧನ್ಯವಾದಗಳನ್ನ ಹೇಳೋಕ್ಕಿಂತ ಮುಂಚೆ ನೀವೇನು ಮಾಡಬೇಕು ಅಂದರೆ ಒಂದು ಪೇಪರ್ ತೊಗೊಳ್ಳಿ. ಒಂದು ಪೇಪರ್ ತೊಗೊಂಡು ಒಂದು ಸ್ವಲ್ಪ ದೊಡ್ಡದಾಗಿರುವಂಥ ಒಂದು ಪೇಪರ್ನ ತೊಗೊಳ್ಳಿ. ಅದರಲ್ಲಿ ನಿಮ್ಮ ಇಚ್ಛೆ ಏನಿದೆ, ಇವಾಗ ನಿಮಗೆ ಒಂದು ಕೆಲಸ ಸಿಗಬೇಕು ಅನ್ನೋ ಒಂದು ಇಚ್ಛೆ ಇರುತ್ತೆ ಕೆಲವೊಬ್ಬರಿಗೆ, ಇನ್ನೊಬ್ರಿಗೆ ಮನೆ ಕಟ್ಟಿಸ್ಬೇಕು ಅನ್ನೋ ಒಂದು ಇಚ್ಛೆ ಇರುತ್ತೆ, ಇನ್ನೊಬ್ರಿಗೆ ಎಕ್ಸಾಮ್ ಪಾಸ್ ಮಾಡಬೇಕು ಅನ್ನೋ ಒಂದು ಇಚ್ಛೆ ಇರುತ್ತೆ. ಈ ಥರ ಸಾಕಷ್ಟು ಒಂದು ಇಚ್ಛೆಗಳು ಅಥವಾ ಈಡೇರಿಕೆಗಳು, ಅಂದರೆ ಈಡೇರಬೇಕಾದಂತಹ ಕೆಲವೊಂದು ವಿಷಯಗಳಿರುತ್ತೆ. ಶಾರ್ಟ್ ಟರ್ಮ್ ಗೋಲ್ಸ್ ಅಂತ ಕೂಡ ಹೇಳ್ಕೊಬೋದು. ಈ ಒಂದು ಕಾರಣದಿಂದಾಗಿ ಈ ಒಂದು ವಿಷಯಗಳೇನು ಏನಿರುತ್ತೆ ಅದನ್ನು ನೀವು ಪಾಸ್ಟ್ ಟೆನ್ಸು ಅಂದರೆ ಇವಾಗ ಆಲ್ರೆಡಿ ಆ ಒಂದು ಇಚ್ಛೆಗಳು ಈಡೇರಿದೆ ಅನ್ನೋ ಒಂದು ರೀತಿಯಲ್ಲಿ ನೀವು ಪೇಪರಲ್ಲಿ ಬರಿಬೇಕು. ಎಕ್ಸಾಂಪಲ್ ಕೊಡೋದಾದರೆ ನೀವು ಒಂದು ಕೆಲಸ ಹುಡುಕ್ತಿದ್ದೀರಾ ಅಥವಾ ಕೆಲಸ ಬೇಕು ಅಂತ ಹೇಳಿದ್ರೆ ನನಗೆ ಕೆಲಸ ಸಿಕ್ಕಿದೆ ಅಂತ ಬರಿಬೇಕಾಗತ್ತೆ. ಅಥವಾ ನಿಮಗೆ ನೀವೇನಾದರೂ ಮನೆ ಕಟ್ಟಿಸ್ಬೇಕು ಅಂತ ಅಂದ್ಕೊಳ್ತಿದ್ದೀರಾ, ಮನೆ ಕಟ್ಟಿಸ್ಬೇಕು ಅನ್ನೋ ಒಂದು ಆಸೆ ಇದೆ ಅಂತ ಹೇಳಿದ್ರೆ ನಾನು ನನ್ನ ಸ್ವಂತ ದುಡಿಮೆಯಿಂದ ಅಥವಾ ನನ್ನ ಒಂದು ಪರಿಶ್ರಮದಿಂದ ಮನೆಯನ್ನು ಕಟ್ಟಿದ್ದೇನೆ ಅಂತ ನೀವು ಬರಿಬೇಕಾಗತ್ತೆ. ಫಸ್ಟ್ ಲೈನಲ್ಲಿ ಸ್ಟಾರ್ಟಿಂಗಲ್ಲಿ ಇದನ್ನು ಬರಿಬೇಕಾಗತ್ತೆ. ನಂತರ ಅದ್ರ ಕೆಳಗಡೆ ಏನು ಮಾಡಬೇಕು ಅಂದರೆ ನೀವು thank you universe ಅಥವಾ ಧನ್ಯವಾದ, ಯೂನಿವರ್ಸ್ಗೆ ಧನ್ಯವಾದಗಳು, ಕನ್ನಡದಲ್ಲಾದರೆ ಯೂನಿವರ್ಸ್ಗೆ ಧನ್ಯವಾದಗಳು, ಇಂಗ್ಲೀಷಲ್ಲಾದರೆ thank you universe ಅಂತ ಮೂರು ಸಲ ಬರಿಬೇಕಾಗತ್ತೆ. Thank you universe, thank you universe, thank you universe ಅಂತ ಬರೀಬೇಕು. ಅಥವಾ ಕನ್ನಡದಲ್ಲಾದರೆ ಯೂನಿವರ್ಸ್ಗೆ ಧನ್ಯವಾದಗಳು, ಯೂನಿವರ್ಸ್ಗೆ ಧನ್ಯವಾದಗಳು, ಯೂನಿವರ್ಸ್ಗೆ ಧನ್ಯವಾದಗಳು ಅಂತ ಮೂರು ಸತಿ ಬರೆದಾದ ನಂತರ ಅದರ ಕೆಳಗಡೆ ಈ ಒಂದು ನಂಬರನ್ನು ಬರೀಬೇಕಾಗತ್ತೆ. 1176. ಈ ಒಂದು ನಂಬರ್ ಏನು ನೀವು ಸ್ಕ್ರೀನಲ್ಲಿ ನೋಡ್ತಿದ್ದೀರಾ, ಈ ಒಂದು ನಂಬರನ್ನು ನೀವು ಬರೀಬೇಕಾಗತ್ತೆ. ನಂತರ ಏನು ಮಾಡಬೇಕು ಅಂದರೆ ನೀವು ಯಾವ ಒಂದು ಜಾಗದಲ್ಲಿ ಮನೆಯಲ್ಲಿ ನೀವು ತುಂಬ ಹೆಚ್ಚಾಗಿ ಇದನ್ನು ನೋಡ್ತಾ ಇರಬೇಕಾಗತ್ತೆ. ಅಂದರೆ ನಿಮ್ಮ ಕಣ್ಣಿಗೆ ಕಾಣಿಸೋ ಥರ ಹೆಚ್ಚಾಗಿ ನೀವು ಮನೆಯಲ್ಲಿ ಓಡಾಡ್ತಿರ್ಬೇಕಾದ್ರೆ ಎಲ್ಲ ನಿಮಗೆ ಇದು ಕಾಣಿಸ್ತಾ ಇರಬೇಕು. ಓ, ಈ ಥರ ಬರ್ದಿದ್ದೀನಿ ನಾನು ಅಂತ ಇದನ್ನು ಅವಾಗವಾಗ ನೀವು ನೋಡ್ತಾ ಇರಬೇಕು. ಅಂತಹ ಒಂದು ಜಾಗದಲ್ಲಿ ನೀವು ಇದನ್ನು ಅಂಟಿಸ್ಬೇಕಾಗತ್ತೆ ಪೇಪರ್ನ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ನೀವು ಯೂನಿವರ್ಸ್ಗೆ ಒಂದು ಸಿಗ್ನಲ್ ಕೊಡ್ತಿರ್ತೀರ. ಓ, ನನಗೆ ಈ ಒಂದು ಇಚ್ಛೆ ಈಡೇರಿದೆ, ಈಡೇರಿದೆ ಅಂತ ನೀವು ಯೂನಿವರ್ಸ್ಗೆ ಒಂಥರ ಸಿಗ್ನಲ್ ಕೊಡ್ತಿರ್ತೀರ. ಈ ಕಾರಣದಿಂದಾಗಿ ಆ ಒಂದು ಯೂನಿವರ್ಸ್ ಏನು ಮಾಡುತ್ತೆ ಅಂದರೆ ಆ ಒಂದು ಇಚ್ಛೆಯನ್ನು ನಿಮಗೆ ಆದಷ್ಟು ಬೇಗ ಈಡೇರಿಸಬೇಕು. ಆ ಒಂದು ಇಚ್ಛೆ ಈಡೇರ್ಬಿಟ್ಟಿದೆ ಆಲ್ರೆಡಿ ಅನ್ನೋ ಒಂದು ರೀತಿಯಲ್ಲಿ ಅದು ಆ್ಯಕ್ಟ್ ಮಾಡ್ತಾ ಇರುತ್ತೆ. ಈ ಒಂದು ಕಾರಣದಿಂದಾಗಿ ಆ ಒಂದು ಇಚ್ಛೆ ಅನ್ನೋದು ನಿಮಗೆ ಆದಷ್ಟು ಬೇಗ ಈಡೇರುತ್ತೆ ಅಂತ ಹೇಳ್ಬೋದು. ಇದು ತುಂಬ ಒಂದು ಶ್ರೇಷ್ಠ, ತುಂಬ ವಿಶೇಷವಾದಂಥ ಒಂದು ಟೆಕ್ನಿಕ್ ಅಂತಲೇ ಹೇಳ್ಬೋದು. ತುಂಬ ಜನಕ್ಕೆ ವರ್ಕ್ ಆಗುತ್ತೆ. ಸೊ ಈ ಒಂದು ಕಾರಣದಿಂದಾಗಿ ನಿಮಗೂ ಕೂಡ ಈ ಒಂದು ಟೆಕ್ನಿಕ್ ಅನ್ನೋದು ವರ್ಕ್ ಆಗೇ ಆಗುತ್ತೆ ಅಂತ ನಾನು ಗ್ಯಾರಂಟಿ ಕೊಡ್ತೀನಿ. ಸೊ ಈ ಒಂದು ಕಾರಣದಿಂದಾಗಿ ಇಂತಹ ಉಪಯುಕ್ತ ಮಾಹಿತಿಗಳನ್ನ ನೀವು ಇನ್ನೊಬ್ಬರ ಹತ್ರ ಶೇರ್ ಮಾಡಿಕೊಂಡ್ರೆ ಅದರಿಂದ ನಿಮಗೂ ಕೂಡ ಒಳ್ಳೆಯದಾಗುತ್ತೆ, ಅಥವಾ ಫೀಲ್ ಗುಡ್ ಫ್ಯಾಕ್ಟರ್ ಅನ್ನೋದು ಕೂಡ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಈ ಒಂದು ಕಾರಣದಿಂದಾಗಿ ಆದಷ್ಟು ಇದನ್ನು ಶೇರ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇನ್ನು ಇಲ್ಲಿವರೆಗೂ ವಿಡಿಯೋ ನೋಡಿದಿರ ಅಂದರೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂಚೆನೇ ಹೇಳ್ದಾಗೆ ನಿಮ್ಮ ಒಂದು ಇಷ್ಟ ದೇವರ ಒಂದು ಇಷ್ಟವಾದಂತಹ ಮಂತ್ರವನ್ನು ನೀವು ಕಮೆಂಟ್ ಮಾಡಿ, ಅಥವಾ ಯಾವ ಒಂದು ಟೈಮಿಂಗ್ಸಲ್ಲಿ ನೀವು ಈ ಒಂದು ವಿಡಿಯೋನ ನೋಡ್ತಿದ್ದೀರಾ ಆ ಒಂದು ಟೈಮಿಂಗ್ಸನ್ನು ಕೂಡ ನಮಗೆ ಮಿಸ್ ಮಾಡದೆ ಕಮೆಂಟ್ ಮಾಡಿ ನಮಗೆ ತಿಳಿಸೋದನ್ನು ನೀವು ಮರಿಬೇಡಿ. ಧನ್ಯವಾದಗಳು. ಗೆಳೆಯರೆ, ಮೊದಲನೇದಾಗಿ ನೀವು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ಅಂದರೆ ನಿಜವಾಗ್ಲೂ ನಿಮಗೆ ಅದೃಷ್ಟ ಅನ್ನೋದು ನಿಮಗೆ ಕಾದಿದೆ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಈ ಒಂದು ನಂಬರ್ ನಿಮ್ಮ ಸ್ಕ್ರೀನ್ ಮೇಲೆ ಏನು ಕಾಣಿಸ್ತಾ ಇದೆ, ಹಾಗೆ ನಿಮಗೆ ನೀವು ತಮ್ಮನೇಲೂ ಕೂಡ ನೋಡಿರ್ತೀರಾ 1176. ಯೂಶಲಿ ನೀವು 1111 ನಂಬರ್ ಬಗ್ಗೆ ಕೇಳಿರ್ತೀರ, ಏಂಜಲ್ ನಂಬರ್ ಅಂತ. ಈಗ ತುಂಬ ಪ್ರತಿಷ್ಠೆಯಲ್ಲಿ ಬರ್ತಿರುವಂಥ ಒಂದು ಏಂಜಲ್ ನಂಬರ್ ಅಂದರೆ 1176. ಈ ನಂಬರ್ ಅನ್ನೋದು ತುಂಬ ಕಡಿಮೆ ಜನಕ್ಕೆ ಕಾಣೋಕ್ಕೆ ಸಿಗುತ್ತೆ. ಅಂದರೆ ತುಂಬ ಒಟ್ಟಿಗೆ ಈ ರೀತಿ ಒಟ್ಟಿಗೆ ನಿಮಗೆ ತುಂಬ ಕಡಿಮೆ ನಿಮಗೆ ಕಾಣ್ಬೋದು. ಅಂದರೆ ನೀವು 1111 ಈ ನಂಬರನ್ನು ನೀವು ನಾರ್ಮಲಿ 11 11 ಅನ್ನೋ ಟೈಮಲ್ಲಿ ನೋಡಿರ್ಬೋದು. ಬಟ್ ಈ ಒಂದು ನಂಬರು 1176 ಅನ್ನೋದು ಒಟ್ಟಿಗೆ ಇರೋದನ್ನು ನೀವು ತುಂಬ ಕಡಿಮೆ ನೋಡಿರ್ತೀರ. ಈ ಒಂದು ಕಾರಣದಿಂದಾಗಿ ಈ ಒಂದು ನಂಬರ್ ಏನಿದೆ ಇದು ತುಂಬ ಒಂದು ಲಕ್ಕಿ ಅಂತ ಹೇಳಲಾಗುತ್ತೆ. ಹಾಗೆ ಈ ಒಂದು ನಂಬರ್ ನಿಮಗೆ ಕಾಣಿಸ್ತಾ ಇದೆ ಅಂದರೆ ತುಂಬ ಒಂದು ದೊಡ್ಡ ಮಟ್ಟದ ಒಂದು ಅದೃಷ್ಟ ಅಂತ ಹೇಳಲಾಗುತ್ತೆ. ಈ ಒಂದು ಕಾರಣದಿಂದಾಗಿ ಈ ಒಂದು ನಂಬರ್ ಬಗ್ಗೆ, ಈ ಒಂದು ನಂಬರ್ ನೀವು ನೋಡ್ತಾ ಇದ್ದೀರಾ, ಈ ಒಂದು ನಂಬರ್ ನಿಮಗೆ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ ಅದರಿಂದ ನಿಮಗೆ ಯಾವ್ಯಾವೆಲ್ಲ ಲಾಭಗಳು ಸಿಗುತ್ತೆ, ಯಾವ ರೀತಿಯಾದಂಥ ಒಂದು ಅದೃಷ್ಟ ಒಂದು ನಿಮ್ಮ ಜೀವನದಲ್ಲಿ ಬರುತ್ತೆ, ಎಲ್ಲವನ್ನು ಕೂಡ ನಾನು ಇವತ್ತಿನ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದರ ಜೊತೆಗೆ ಈ ಒಂದು ನಂಬರಿಂದ ನಿಮಗೆ ಸಿಗುವಂತಹ ಒಂದು ಲಾಭಗಳನ್ನ ಯಾವ ರೀತಿ ನಿಮ್ಮ ಜೀವನದಲ್ಲಿ ಇನ್ನೂ ಹೆಚ್ಚಿನದಾಗಿ ಅದೃಷ್ಟ ಬರೋ ಥರ ಮಾಡಬೇಕು ಅಂದರೆ ಒಂದು ಸಣ್ಣ ಒಂದು ಉಪಾಯವನ್ನು ಮಾಡಬೇಕಾಗತ್ತೆ. ಆ ಒಂದು ಉಪಾಯವನ್ನು ವಿಡಿಯೋದ ಕೊನೆಯಲ್ಲಿ ಹೇಳ್ತೀನಿ. ಈ ಒಂದು ಕಾರಣದಿಂದಾಗಿ ಆದಷ್ಟು ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಹಾಗೆ ನಿಮ್ಮ ಜೀವನದಲ್ಲಿ ಅದೃಷ್ಟವನ್ನು ಪಡ್ಕೊಳ್ಳಿ ಅಂತಲೇ ಹೇಳ್ಬೋದು. ಅದಕ್ಕಿಂತ ಮುಂಚೆ ವಿಡಿಯೋಗೆ ಬಂದು ಬಾರಿ ಲೈಕ್ ಮಾಡಿ, ಹಾಗೆ ನಿಮ್ಮ ಇಷ್ಟ ದೇವರ ಒಂದು ಇಷ್ಟವಾದಂತಹ ಮಂತ್ರವನ್ನು ನಮಗೆ ಕಮೆಂಟ್ ಸೆಕ್ಷನ್ ನೀವು ಕಮೆಂಟ್ ಮಾಡಿ ನಮಗೆ ತಿಳಿಸೋ ಮರಿಬೇಡಿ. ಅದ್ರ ಜೊತೆಗೆ ಈ ಒಂದು ವಿಡಿಯೋ ನಿಮಗೆ ಯಾವ ಟೈಮಿಂಗ್ಸಲ್ಲಿ ನಿಮಗೆ ಕಾಣಿಸ್ತು ಆದರೂ ಕೂಡ ಅದೃಷ್ಟ ಅನ್ನೋದು ಆ್ಯಡ್ ಆಗುತ್ತೆ. ಯಾವ ಟೈಮಿಂಗ್ಸಲ್ಲಿ ನಿಮಗೆ ಕಾಣಿಸ್ತು ಅಂತ ನಮಗೆ ಅದನ್ನು ಕೂಡ ನಮಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ನೀವು ಮರಿಬೇಡಿ. ಗೆಳೆಯರೆ, ಶುರು ಮಾಡೋದಾದರೆ ವಿಡಿಯೋನ ನೋಡ್ತಾ ಇದ್ದಾರೆ ಅಂದರೆ ನಾನು ಮುಂಚೆನೇ ಹೇಳಿದಾಗೆ ಈ ಒಂದು ವಿಡಿಯೋ ನಿಮಗೆ ಅಟ್ಲೀಸ್ಟ್ ಫೀಡಲ್ಲಿ ಬಂತು, ಯೂಟ್ಯೂಬ್ ಓಪನ್ ಮಾಡಿದಾಗ ನಿಮಗೆ ಬಂತು ಅಥವಾ ನೋಟಿಫಿಕೇಷನಲ್ಲಿ ಬಂತು ಅಂದರೆ ನೀವು ತುಂಬ ಅದೃಷ್ಟವಂತರು ಅಂತಲೇ ಹೇಳ್ಬೋದು. ಯಾಕೆ ಅಂದರೆ 1176 ಅನ್ನೋದು ತುಂಬ ಒಂದು ವಿಶೇಷವಾದಂತಹ ಒಂದು ನಂಬರ್ ಅಂತಲೇ ಹೇಳ್ಬೋದು. ಯೂನಿವರ್ಸ್ಗೆ ತುಂಬ ಬೇಗ ಕನೆಕ್ಟ್ ಆಗುವಂಥ ಒಂದು ನಂಬರ್ ಅಂತ ಕೂಡ ಹೇಳಲಾಗುತ್ತೆ. ಇದನ್ನು ಒಂದು ಟಾಪ್ ಮೋಸ್ಟ್ ಏಂಜಲ್ ನಂಬರ್ ಅಂತ ಕೂಡ ಹೇಳಲಾಗುತ್ತೆ. ನೀವು 11 11 ಬಗ್ಗೆ ಕೇಳಿರ್ತೀರ, ಅಂದರೆ 11 11 ಅಂತ ಏನು ನಂಬರ್ ಇದೆ. ಈ ನಂಬರ್ ಕಾಣಿಸಿದ್ರೆ ನಿಮಗೆ ಅದೃಷ್ಟ ಸಿಗುತ್ತೆ, ಪದೇ ಪದೇ ಕಾಣಿಸಿದ್ರೆ ನಿಮಗೆ ಅದೃಷ್ಟ ಸಿಗುತ್ತೆ ಅನ್ನೋದನ್ನ ನೀವು ತುಂಬ ಯೂಟ್ಯೂಬ್ ವೀಡಿಯೋಸಲ್ಲಿ ತುಂಬ ಕಡೆ ನೋಡಿರ್ತೀರ. ಬಟ್ ಅದಕ್ಕಿಂತ ಹೆಚ್ಚು ಅದೃಷ್ಟವನ್ನು ತಂದು ಕೊಡುವಂತಹ ಒಂದು ನಂಬರ್ ಇದೆ ಅಂತ ಹೇಳಿದ್ರೆ ನೀವು ನಂಬಲೇಬೇಕು. ಆ ಒಂದು ನಂಬರ್ ಯಾವುದು ಅಂದರೆ 1176. ಈ ಒಂದು ನಂಬರ್ ನೀವೇನು ಸ್ಕ್ರೀನಲ್ಲಿ ನೋಡ್ತಾ ಇದ್ದೀರಾ, ಇದು ತುಂಬ ಅದೃಷ್ಟವನ್ನು ತಂದು ಕೊಡುತ್ತೆ. ಈ ಒಂದು ಕಾರಣದಿಂದಾಗಿ ಈ ಒಂದು ಅದೃಷ್ಟವನ್ನು ನೀವು ಕ್ಲೇಮ್ ಮಾಡ್ಕೊಬೇಕಾಗತ್ತೆ. ಅದನ್ನು ವಿಡಿಯೋ ನಂತರ ಹೇಳ್ತೀನಿ. ವಿಶೇಷವಾಗಿ ನಿಮ್ಮ ಜೀವನದಲ್ಲಿ ಎಲ್ಲರ ಜೀವನದಲ್ಲೂ ಕಷ್ಟಗಳು ಅನ್ನೋದು ಇರುತ್ತೆ, ಎಲ್ಲರ ಜೀವನದಲ್ಲೂ ಸಮಸ್ಯೆಗಳು ಅನ್ನೋದು ಇರುತ್ತೆ. ನಾವು ಆ ಸಮಸ್ಯೆಯಿಂದ ಆಚೆ ಬಂದು ನಮ್ಮ ಜೀವನದಲ್ಲಿ ಏನಾದರೂ ಒಂದು ಒಳ್ಳೆಯದಾಗಬೇಕು ಅಂತ ಎಲ್ಲರೂ ಕೂಡ ಅಂದ್ಕೊಳ್ತೀವಿ. ಆದರೆ ಕಾರಣಾಂತರಗಳಿಂದ ಆಗಲಿ ಅಥವಾ ನಮ್ಮ ದುರಾದೃಷ್ಟದಿಂದ ಆಗಲಿ ನಮಗೆ ಆ ಒಂದು ಸಮಸ್ಯೆಯಿಂದ ಆಚೆ ಬರೋಕ್ಕೆ ಆಗ್ತಾ ಇರೋದಿಲ್ಲ. ಇದಕ್ಕೆ ನಮಗೆ ಕೆಲವೊಂದು ಸತಿ ಅದೃಷ್ಟ ಅನ್ನೋದು ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ ಎಲ್ಲವೂ ಕೂಡ ಪರಿಶ್ರಮದಿಂದನೇ ಆಗಬೇಕು ಅಂತ ಹೇಳಿದ್ರೆ ತುಂಬ ಕಷ್ಟ ಆಗುತ್ತೆ. ನಮಗೆ ಪರಿಶ್ರಮ ನಾವು ಏನು ಪಡ್ತೀವಿ, ಅದ್ರ ಜೊತೆಗೆ ಸ್ವಲ್ಪ ಅದೃಷ್ಟ ಅನ್ನೋದು ಕೂಡ ಇದ್ದರೆ ನಮ್ಮ ಜೀವನದಲ್ಲಿ ಒಂದು ಪಾಸಿಟಿವ್ ಚೇಂಜಸ್ ಅನ್ನೋದು ಬಂದೇ ಬರುತ್ತೆ. ಈ ಒಂದು ಕಾರಣದಿಂದಾಗಿ ಅದೃಷ್ಟ ಅನ್ನೋದು ತುಂಬಾ ಒಂದು ಮುಖ್ಯವಾದಂತಹ ಒಂದು ವಿಷಯ ಆಗುತ್ತೆ. ಕೆಲವೊಂದು ಸತಿ ಏನಾಗುತ್ತೆ ಅಂದರೆ ನಮಗೆ ನಮ್ಮ ಕಣ್ಣೆದುರುಗಡೆನೇ ಅದೃಷ್ಟ ಅನ್ನೋದು ಓಡಾಡ್ತಿರುತ್ತೆ. ಅಂದರೆ ಏನೋ ಒಂದು ದೇವರು ನಮಗೆ ಸಿಗ್ನಲ್ ಕೊಡ್ತಿರ್ತಾರೆ ಅಥವಾ ಯೂನಿವರ್ಸ್ ನಮಗೆ ಸಿಗ್ನಲ್ ಕೊಡ್ತಿರ್ತಾರೆ. ಬಟ್ ನಾವು ಅದನ್ನು ಗಮನಿಸೋದೇ ಇಲ್ಲ. ಎಷ್ಟೊಂದು ಸತಿ ನಮ್ಮ ಅಕ್ಕಪಕ್ಕನೇ ಇರುತ್ತೆ, ನಾವು ಗಮನಿಸೋದಿಲ್ಲ. ಇದಕ್ಕೆ ದುರದೃಷ್ಟನೇ ಕಾರಣ ಅಂತಲೇ ಹೇಳ್ಬೋದು. ವಿಶೇಷವಾಗಿ ಕೆಲವೊಂದು ಸತಿ ಏನಾಗುತ್ತೆ ಅಂದರೆ ನಮ್ಮ ಅದೃಷ್ಟ ಚೆನ್ನಾಗಿದ್ರೂ ಕೂಡ ನಮ್ಮ ಒಂದು ರಾಶಿ ಫಲಗಳು ಅಥವಾ ನಮ್ಮ ಒಂದು ಗ್ರಹ ಸ್ಥಿತಿಗಳು ಇದರಲ್ಲಿ ಕೆಲವೊಂದು ಸತಿ ತೊಂದರೆ ಇರುತ್ತೆ. ಈ ಒಂದು ಕಾರಣದಿಂದಾಗಿ ನಿಮ್ಮ ಜಾತಕ ಏನಾದರೂ ಇಲ್ಲ ಅಂದರೆ ಮೊದಲು ಜಾತಕ ಮಾಡಿಸ್ಕೊಂಡು ಅದನ್ನು ನೀವು ತುರಿತ ಜ್ಯೋತಿಷಿಗಳ ಹತ್ರ ನೀವು ಹೋಗಿ ತೋರಿಸ್ಕೊಂಡು ನಿಮ್ಮ ಒಂದು ಗ್ರಹ ಸ್ಥಿತಿ ಹೇಗಿದೆ ಅಂತ ನೀವು ತಿಳ್ಕೊಬೋದು. ಹಾಗಾಗಿ ಕೇವಲ 299 ರೂಪಾಯಿಗೆ ಯಾವ ರೀತಿ ನೀವು ನಿಮ್ಮ ಒಂದು ಜಾತಕವನ್ನು ತರಿಸ್ಕೊಬೋದು ಅಥವಾ ಜಾತಕವನ್ನು PDF ಮುಖಾಂತರ ನಿಮಗೆ ಸೆಂಡ್ ಮಾಡಿಸ್ಕೊಬೋದು. ಅದನ್ನು ಮುಂದೆ ಒಂದು ಚಿಕ್ಕ ಒಂದು ಜಾಹೀರಾತು ಬರುತ್ತೆ ನಿಮಗೆ, ಅದನ್ನು ಫಾಲೋ ಮಾಡಿಕೊಂಡು ನೀವು ಜಾತಕವನ್ನು ತರಿಸ್ಕೊಳ್ಳಿ. ನಿಮಗೆ ಅದರಿಂದ ಸಾಕಷ್ಟು ಹೆಲ್ಪ್ ಆಗುತ್ತೆ. ಅದಾದ ನಂತರ ನಿಮಗೆ ನಾನು ಈ ಒಂದು ಉಪಾಯ ನಾನೇನು ಹೇಳಿದೆ ಅದನ್ನು ಹೇಳ್ತೀನಿ.
ನಾವೊಂದು ಇದು ಸರಿ ಒಂದು ಮೂರನೇ ಸಾರಿ ಬರ್ತಾ ಇರೋದು. ನಮ್ಗೆ ಇಲ್ಲಿ ಬಂದಮೇಲೆ ಒಳ್ಳೇದಾಗಿದೆ.
ಜೂನ್ 25 ತಾರೀಕು ನಮ್ಮ ತಂದೆಗೆ ಕ್ಯಾನ್ಸರ್ ಇದೆ ಅಂತ ಗೊತ್ತಾಗುತ್ತೆ. ಗುರುಗಳ ಹತ್ರ ಬಂದು ಈ ಇಶ್ಯೂ ಬಗ್ಗೆ ಮಾತಾಡ್ಬಿಟ್ಟು ಅವ್ರ ಆಶೀರ್ವಾದ ತಗೊಂಡು ಹಾಸ್ಪಿಟಲ್ ಅಡ್ಮಿಟ್ ಆಗ್ತೀವಿ. ಅಡ್ಮಿಟ್ ಆಗಿ ಆಪರೇಷನ್ ಆಗುತ್ತೆ. ಕರೆಕ್ಟ್ ಆಗಿ ತುಂಬಾ ಚೆನ್ನಾಗಿ ಆರೋಗ್ಯವಾಗಿ ತುಂಬಾ ಚೆನ್ನಾಗಿದ್ದಾರೆ.
ಸುಮಾರು 15-20 ವರ್ಷದಿಂದ ಬರ್ತೇವೆ. ಕಮಲಮ್ಮ ಅವ್ರು ಇರೋ ಕಾಲದಿಂದಲೂ ಬಂದಿದ್ದೀವಿ. ಬಂದ ಕಿಲ್ಗೂ ಸಾಕಷ್ಟು ನಮಗೆ ಒಳ್ಳೆ ಒಂದು ನೆಮ್ಮದಿಯನ್ನ ಕೊಡ್ತಾ ಇದ್ದಾಳೆ.
ಶ್ರೀ ಗುರು ರಾಘವೇಂದ್ರ ಜ್ಯೋತಿಷ್ಯ ಪೀಠ. ಮಕ್ಕಳ ಸಮಸ್ಯೆ, ಆರೋಗ್ಯ ಬಾಧೆ, ಸಂತಾನ ಸಮಸ್ಯೆ, ಉದ್ಯೋಗದಲ್ಲಿ ಕಿರಿಕಿರಿ, ಹಣಕಾಸಿನ ತೊಂದರೆ, ಪ್ರೇಮ ವಿಚಾರ, ಶತ್ರು ಬಾಧೆ, ಮಾಟ ಬಾಧೆ, ವಶೀಕರಣ, ಭೂದೋಷ ನಿವಾರಣೆ, ಪಿತೃದೋಷ ನಿವಾರಣೆ, ಸರ್ಪದೋಷ ಇನ್ನಿತರ ಸಮಸ್ಯೆಗಳಿಗೆ ರಾಯರ ಮಂಡಲ ಪೂಜಾ ಶಕ್ತಿಯಿಂದ 48 ಗಂಟೆಗಳಲ್ಲಿ ಪರಿಹಾರ ಗ್ಯಾರಂಟಿ. ಫೋನಿನ ಮೂಲಕ ಪರಿಹಾರ, ದೂರದ ಊರಿನವರಿಗೆ ಮಾತ್ರ.